ಹಾ, ನನ್ನ ತಾಯಿ ಕರೆಮ್ಮ ದೇವಿ ಪೂಜೆ ಮುಗೀತಾ?
ಮುಗೀತು, ಬನ್ನಿ ಸ್ವಾಮಿ, ನೀವು ಕೂಡ ನಮಸ್ಕರಿಸಿ ಆ ತಾಯಿಗೆ.
ಅಮ್ಮ ಕರೆಮ್ಮ ದೇವಿ, ಈ ಪುಣ್ಯ ಭರತ್ ಭೂಮಿಯಲ್ಲಿ ಚಿನ್ನದ ಚಿಲುಮೆಯಾಗಿ ಜಗಿಸಿ ಈ ಜಗದ ಜೀವರಾಶಿಗಳಿಗೆಲ್ಲ ಅನ್ನ ಹಾಕುವನೇ ರೈತನೆಂದು ಶ್ರುತಿಗಳು ಕೂಡ ಸಾರಿ ಸಾರಿ ಹೇಳುತ್ತದೆ ಅಮ್ಮ, ಸಾರಿ ಸಾರಿ ಹೇಳುತ್ತದೆ. ಆದರೆ ಇನ್ನೆಲ್ಲಿದೆ ಈ ರೈತನಿಗೆ ಬಲದ ನೆಲೆ? ಅದೆಲ್ಲ ದುಷ್ಟ ಜನರ ದಬ್ಬಾಳಿಕೆಗೆ ಸಿಕ್ಕು ಬಂಡೆಗಲ್ಲಿಗೆ ತಾಕಿ ನುಚ್ಚು ನೂರಾಗಿ ಹೋಗಿದೆ ಅಮ್ಮ, ನುಚ್ಚು ನೂರಾಗಿ ಹೋಗಿದೆ. ಆ ನುಚ್ಚಾದ ನೂರಿಗಾದರೂ ಚಿನ್ನದ ಬಲ ಕೊಟ್ಟು ಹೊನ್ನಿನ ಮಳೆಗರಿಯಂತೆ ಈ ರೈತನಿಗೆ ಆಶೀರ್ವದಿಸಮ್ಮ, ಆಶೀರ್ವದಿಸು.
ಸ್ವಾಮಿ, ಪ್ರತಿಯೊಂದು ಜೀವಿಗೆ ಉಸಿರಾಗಿ ಅವರ ಪಾಲಿಗೆ ಹಸಿರಾಗಿ ನಿಲ್ಲುವಳು ಈ ತಾಯಿ. ನಿಮ್ಮ ಕೈ ಹಿಡಿದು ಹಸಿ ಮನೆಯನ್ನು ಕುಸಿದೆದ್ದು ನಿಮ್ಮನ್ನು ಆಶ್ರಯಿಸಿದಾಗಲೇ ಆಸ್ತಿ ಆಸೆಗಾಗಿ ನನ್ನ ತಂದೆಯನ್ನು ಕೊಲೆ ಮಾಡಿ ನನ್ನ ಊರಿಂದ ಹೊರ ಹಾಕಿ ನಮ್ಮ ಪಾಲಿಗೆ ಕೃತಿಯಾಗಿ ನಿಂತಿದ್ದಾನಲ್ಲ ಆ ನನ್ನ ವಾದಿರಾಜ ಚಿಕ್ಕಪ್ಪ, ಅವನಿಗೆ ಕೂಡ ಈ ತಾಯಿ ಬಲವಿದೆಯೇ ಸ್ವಾಮಿ?
ದೇವಿಯ ಬಲ ಎಲ್ಲರಿಗಿದೆ ಸೀತಾ. ಆದರೆ ದೈವದ ಮೇಲೆ ಭಾರ ಹಾಕದೆ ತಮ್ಮ ಮೇಲ್ನೋಟದ ಚಂಚಲ ಮನಸ್ಸಿಗೆ ಆಸೆ ಎಂಬ ಭಾರ ಹಾಕಿ ಹಗಲು ಚೋರರಾಗಿ ಈ ರಾಜ ಮಾನವರಿಗೆ ಬಾಳುತ್ತಿದ್ದಾರಲ್ಲ ಈ ನಿನ್ನ ಚಿಕ್ಕಪ್ಪನಂತವರು, ಅವರಿಗೆ ಕೂಡ ಕೊನೆ ಎಂಬುದು ಇದೆ ಸೀತಾ ಯುಗದಲ್ಲಿ.
ಹಾಗಾದ್ರೆ ಅಂಥವ್ರನ್ನ ಮರ್ದನ ಮಾಡುವ ಧೀರ ಈ ಯುಗದಲ್ಲಿ ಇನ್ನೂ ಹುಟ್ಟಿಲ್ಲವೇ?
ಹತ್ತಿಗೆ ಎಂಬಳು ನೀ, ಹತ್ತಿಗೆ ಎಂಬಳು ನೀ ಹೆತ್ತ ತಾಯಿಯಾಗಿ ನನ್ನ ತಮ್ಮನಿಗೆ ನಿನ್ನ ಕೈ ತುತ್ತು ಮಾಡಿ ಉಣಿಸಿದರೆ ಕೈಲಾಸ ಮೃತ ಲೋಕವನ್ನೇ ಇಲ್ಲಿಗೆ ತರುತ್ತಾನೆ ನನ್ನ ತಮ್ಮ. ಆದರೆ ಅವನನ್ನು ಓದಿಸಿ ಸಿಂಹದಂತೆ ಬೆಳೆಸಬೇಕೆಂದರೆ ಕೈಯಲ್ಲಿ ಕಾಸಿಲ್ಲ, ಬೆಳೆಸಲು ಬಲವಿಲ್ಲ ಸೀತಾ, ಬೆಳೆಸಲು ಬಲವಿಲ್ಲ.
ಯಾಕೆ ಸ್ವಾಮಿ, ಯಾಕೆ ಕಣ್ಣಲ್ಲಿ ನೀರು? ಕೈಯಲ್ಲಿ ಕಾಸಿಲ್ಲದಿದ್ರೆ ಏನಾಯಿತು? ಕೂಲಿ ನಾಲಿ ಮಾಡಿ ಆದ್ರೂ ನನ್ನ ಮೈದನನ್ನು ಚೆನ್ನಾಗಿ ಓದಿಸಿ ಒಬ್ಬ ವೀರ ಪುರುಷನಾಗಿ ಮಾಡುತ್ತೇನೆ. ಈ ಮಾತು ನಿಮ್ಮ ಪಾದದಾನೆಗೂ ಸತ್ಯ.
ಸೀತಾ, ಅದೆಂಥ ದಿಟ್ಟತನದ ಮಾತನಾಡಿದ ಸೀತಾ, ನಾನೆದೆ ಸಡಿಲಾಗುವಂತೆ. ಈ ರೀತಿ ನಿನ್ನ ಅಭಿಮಾನದ ಆತುರವೇ ಸದಾ ನನ್ನ ತಮ್ಮನ ಮೇಲೆ ಇಟ್ಟರೆ ಅಟ್ಟಹಾಸದಿಂದ ಮೆರೆಯುವ ಶ್ರೀಮಂತರಿಗೆ ಮಟ್ಟ ಹಾಕಲು ಸೀಳಲು ಬರುತ್ತಾನೆ ನನ್ನ ತಮ್ಮ ಪರಶುರಾಮ.
ಸೀತಾ, ನನ್ನ ತಮ್ಮ ಕಾಲೇಜಿನಿಂದ ಹೀಗೆ ಬಂದಂತೆ ಕಾಣಿಸುತ್ತದೆ.
ಭಜ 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 ರೇ ಭಜ.
ಅಣ್ಣ, ಅತ್ತಿಗೆ.
ಬಾರಪ್ಪ ಮೈದುನ, ಈಗ ಬಂದೇನು?
ಈಗ ಬಂದೆ ಅತ್ತಿಗೆ ಅಮ್ಮ. ರಘುಪತಿ ರಾಘವ ರಾಜ ರಾಮ ಪತೀತ ಪಾವನ ಸೀತಾರಾಮ. ಸೀತೆಯಂತೆ ನಮ್ಮ ಅತ್ತಿಗೆ, ರಾಮನಂತೆ ನಮ್ಮಣ್ಣ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ ಅಣ್ಣ.
ಭಜ ರೇ ಭಜ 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 ರೇ ಭಜ.
ಉಳ್ಳವರು ಶಿವಾಲಯವ ಮಾಡಿದರೆ ನಾನೇನು ಮಾಡಲಿ? ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ, ಜಗತ್ತಿಗೆ ಜ್ಯೋತಿಯಾಗಿರೋ ಅಣ್ಣ ಬಸವಣ್ಣನವರ ಪಾದ ಕಮಲಗಳಲ್ಲಿ ಹಣೆ ಒಡ್ಡಿ ನಮಸ್ಕರಿಸಿ, ದೇವರಿಗೆ ನಾನು ದಿನ ಮುಗಿಯುವುದಿಲ್ಲ, ನನ್ನ ತಾಯಿಯನ್ನ ನೆನೆಯುವುದ ಮರೆಯುವುದಿಲ್ಲ. ನನಗೆ ಗಾಯ ಆದ್ರೆ ಸಾಕು ರೀ, ನಮ್ಮವ್ವ ಅತ್ತು ಕರಿತಾಳ. ಮಕ್ಕಳು ವಿನಃ ನಮ್ಮವ್ವನಿಗೆ ಲೋಕವೇ ಇಲ್ಲ. ಸಿದ್ದಾಪುರ ಕರಿಯವ್ವ, ಏಳು ಕೊಳ್ಳದ ಎಲ್ಲವ್ವ, ಎಲ್ಲವ್ವನ ಪರಮ ಭಕ್ತೆ ನಮ್ಮವ್ವ. ಆ ನಮ್ಮವ್ವನ ಪಾದಕ್ಕೆ ಹಣೆವಡ್ಡಿ ನಮಸ್ಕರಿಸಿ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ. ದೇವರನ್ನ ಪೂಜೆ ಮಾಡೋದ್ರಿಂದ ಎಲ್ಲವೂ ಸಿಗುವಂತಿದ್ರೆ ಪೂಜಾರಿಗಳ ಮಕ್ಕಳು ಯಾಕ್ರಿ ವಿದೇಶಕ್ಕೆ ಹೋಗಿ ಓದ್ಬೇಕಾಗಿತ್ತು? ಪೂಜಾರಿಗಳ ಮಕ್ಕಳು ಯಾಕೆ ಹೋಗಿ ಇಲೆಕ್ಷನ್ ನಿಲ್ಬೇಕಾಗಿತ್ತು? ಶಕ್ತಿ ದೇವರಲ್ಲಿ ಇಲ್ಲ. ಬಾಬಾ ಸಾಹೇಬ ಬರದಿರೋ ಸಂವಿಧಾನದೊಳಗೈತಿ.
ಜೈ ಭೀಮ್. ತನ್ನನ್ನ ತಾನು ಬದುಕಿಸಿಕೊಳ್ಳಲು ಆಗದವನು, ತನ್ನ ಹಣೆ ಬರಹವನ್ನ ತಾನು ಅರಿಯದವನು ಮತ್ತಂಗ್ರಿ ನಿಮ್ಮ ಭವಿಷ್ಯ ಹೇಳ್ತಾನೋ? ಭವಿಷ್ಯ ಅನ್ನೋದು ಒಬ್ಬ ಪೂಜಾರಿಯ ವ್ಯಾಪಾರ ಅಷ್ಟೇ. ದುಡಿದು ಶ್ರೀಮಂತರಾಗೋಣ, ಅಸೂಹೆ ಪಟ್ಟು ಬಡವರಾಗಬೇಡ. ಬಡವರ ಮನೆ ಮಕ್ಕಳು ಬೆಳಿಬೇಕ್ರಯ್ಯ ಅಣ್ಣ, ಬಡವರ ಮಕ್ಕಳು ಬೆಳಿಬೇಕು.
ಸಂತೋಷವಾಯ್ತು ತಮ್ಮ. ಈ ಕೊಡ್ಲೇನು ಏಕೆ ಕೊಟ್ರಪ್ಪ?
ಅಣ್ಣ, ಇದು ನಿನ್ನ ತಮ್ಮನ ಪ್ರಶಸ್ತಿಯ ವೇಷವನ್ನ ಶ್ರೀ ಕರಿದೇವಿಯ ಜಾತ್ರೆಯ ನಿಮಿತ್ತವಾಗಿ ಏರ್ಪಡಿಸಿರೋ ಕುಸ್ತಿಯಲ್ಲಿ ನೀನೊಬ್ಬ ವೀರ ಪರಶುರಾಮ, ಹಿಂಡು ಹುಲಿಗಳ ಗಂಡ ನೀನಾಗಪ್ಪ ಎಂದು ಅಧ್ಯಕ್ಷತೆ ವಹಿಸಿದ ಎನ್ನ ಗುರು ಅಖಂಡೇಶ್ವರ ಶ್ರದ್ಧಾನಂದನು ಈ ಕೊಡ್ಲಿಯನ್ನು ನನಗೆ ಕಾಣಿಕೆಯಾಗಿ ಕೊಟ್ಟಿದ್ದಾರೆ ಅಣ್ಣ.
ಸಂತೋಷವಾಯ್ತು ತಮ್ಮ. ಇಲ್ಲಿವರೆಗೂ ನಿನ್ನನ್ನು ಓದಿಸಿ ಬೆಳೆಸಿ ಈ ಕುಸ್ತಿಯ ಕಲಿಸಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಯ್ತು ತಮ್ಮ, ಸಾರ್ಥಕವಾಯ್ತು.
ನಿನ್ನಂಥ ಮೈದುನ ಪಡಿಬೇಕಾದ್ರೆ ಈ ನಮ್ಮ ಜನ್ಮ ನಿಜಕ್ಕೂ ಸಾರ್ಥಕವಾಯ್ತಪ್ಪ. ಆ ಕರಿಯಮ್ಮ ದೇವ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ. ಆತ್ರಿ.
ಅತ್ತಿಗೆಮ್ಮ, ಈ ಸಂತೋಷದ ಇಂಪಿನಲ್ಲಿ ಆದರೆ ಎಂಬ ಅಪಸ್ವರದ ಮಾತೇಕೆ ತಾಯಿ? ಈ ಪ್ರಶಸ್ತಿ ಹಿಂದೇನಾದ್ರೂ ನಿಮಗೆ ತೊಂದರೆ ಐತೇನಮ್ಮ?
ಆಯ್ತುನಾ?
ಹಾಗಾದ್ರೆ ಯಾವ ಪಾಪಿ ನನ್ನ ಮಗನೇನಾದ್ರೂ ನಿನ್ ಮೇಲೆ, ನಮ್ಮಣ್ಣನ ಮೇಲೆ ಕೈ ಮಾಡಿದ್ನೇನಮ್ಮ? ಹೇಳೀಗ, ಈಗಲೇ ಹೋಗಿ ಆ ಪಾಪಿಯನ್ನ ಧಾರ ಧಾರನೆ ಎಳೆದು ತಂದು ಎಳೆ ಎಳೆಯಾಗಿ ಸೀಳಿ ಕಡೆದು ಹಾಕಿ ಬಿಡ್ತೀನಿ ನಿನ್ನ ಪಾದದ ಮುಂದೆ.
ತಮ್ಮ, ಯಾಕೆ ಆಕ್ರೋಶ? ಶಾಂತನಾಗಪ್ಪ, ಶಾಂತನಾಗು.
ಇನ್ನೆಲ್ಲಿದೆಯನ್ನ ಈ ನಿನ್ನ ತಮ್ಮನಿಗೆ ಶಾಂತಿ? ಅತ್ತಿಗೆಯ ಕಣ್ಣೀರು ಹಾಕಿದ ಅವಳ ಮೈದಾನ ನಾನಿದ್ರು ಏನು ಲಾಭ ಅಣ್ಣ? ಅಣ್ಣ, ಅತ್ತಿಗೆ ಈ ನಿಮ್ಮ ವಿಷಯ ತಿಳಿಸದಿದ್ರೆ ನನ್ನ ಗುರುವಿನ ಮೇಲಾನೆ ತಾಯಿ.
ಮೈದುನಾ.
ಹೌದಮ್ಮ, ಹೆತ್ತ ತಾಯಿಗಿಂತ ಹೆಚ್ಚಾಗಿ ತುತ್ತು ಮಾಡಿ ಉಣಿಸಿದ ಈ ಗಂಡು ದೇಹ ಆ ಬಂಡರಿಗಾಗಿಯೇ ಬೆಳೆದು ನಿಂತಿದೆ. ಹೇಳಮ್ಮ, ಅದಾವ ವಿಷಯ.
ಹೇಳ್ತೀನಪ್ಪ, ಹೇಳ್ತೀನಿ. 50 ಎಕರೆ ಆಸ್ತಿ ಆಸೆಗಾಗಿ ನನ್ನ ತಂದೆಯನ್ನು ಕೊಲೆ ಮಾಡಿ ನಮಗೂ ಕೂಡ ಪಾಲು ಕೊಡದೆ ನನ್ನ ಅಣ್ಣನನ್ನು ಊರಿನಿಂದ ಹೊರಗಟ್ಟಿದ ಆ ನನ್ನ ವಾದಿರಾಜ ಚಿಕ್ಕಪ್ಪ.
ಏನ್ ಹೇಳ್ತಾ ಇದ್ದೀಯಮ್ಮ ನೀನು? ಕೇವಲ ಆಸ್ತಿ ಆಸೆಗಾಗಿ ನಿಮ್ಮೆಲ್ಲರನ್ನ ಹೊರಗಟ್ಟಿ ನಿಮ್ಮಣ್ಣನನ್ನೇ ಈ ಸಮಾಜದಲ್ಲಿ ತಲೆ ಎತ್ತಿ ಬಾಳದಂತೆ ಮಾಡಿದನೇ ಚಂಡಾಲ. ಲೇ ಮಗನೇ ವಾದಿರಾಜ, ನೀನೆಂತಹ ಶ್ರೀಮಂತಿಕೆಯ ದರ್ಪದಿಂದ ಬಡವರ ರಕ್ತನ ಹೀರಿ ಕೊಟ್ಟಿದ್ರು ಈ ನಿನ್ನ ದೇಹನ ಇಬ್ಬಾಗ ಮಾಡಿ ಬರ್ತೀನಿ ಅತ್ತಿಗೆ, ಇಬ್ಬಾಗ ಮಾಡಿ.
ತಡೆ ತಮ್ಮ, ಇದನ್ನು ಈಗಲೇ ಕೇಳುವ ವಿಷಯ ಅಲ್ಲಪ್ಪ. ಈಗಾಗಲೇ ಕೋರ್ಟ್ ಕಟ್ಟಿ ಹತ್ತಿದೆ. ಅವನಿಗೆ ತ್ಯಾಗರಾಜನೆಂಬ ಬಂಡ ವಕೀಲ ಬೆನ್ನ ಹತ್ತಿದಂತೆ ಕಾಣುತ್ತದೆ. ಅದನ್ನು ನಾಳೆ ನಾನೇ ವಿಚಾರಿಸುತ್ತೇನೆ ತಮ್ಮ, ನಾನೇ ವಿಚಾರಿಸುತ್ತೇನೆ.
ಅಣ್ಣ, ಅಣ್ಣ, ಇದನ್ನ ವಿಚಾರಿಸುವ ಮಾತು ಹೀಗಲ್ಲ ಅಣ್ಣ. ಮದದಿಂದ ಮಬ್ಬಾಗಿ ನಿಂತಿರೋ ನನ್ನ ಮಗನ ಒದ್ದು ಕೇಳ್ತೀನಿ. ಅದಕ್ಕೂ ಅವನು ಒಪ್ಪದೇ ಹೋದ್ರೆ ಪ್ರಶಸ್ತಿಯಿಂದ ವಿಜೇತನಾಗಿ ಬಂದ ಈ ಕೊಡ್ಲಿಯಿಂದ ಅವನ ಒಂದೊಂದು ಅವಯವಗಳನ್ನ ತುಂಡು ತುಂಡಾಗಿ ಕತ್ತರಿಸಿ ಆಸ್ತಿ ಎಂಬ ಅರಗಾಯದ ಸೇಡನ್ನ ತೀರಿಸಿ ನನ್ನತ್ತಿಗೆ ಮನಸ್ಸನ್ನ ಶಾಂತಿ ಪಡಿಸದೆ ಹೋದ್ರೆ ಈ ಪರಶುರಾಮ ಒಂಟಿ ಆದ್ರೂ ಲಯನ್ ಹಾರ್ಟ್ ಅಂತ ತೋರಿಸ್ತೀನಿ. ಈ ಪರಶುರಾಮ ಅಂದ್ರೆ ಏನು ಅಂತ ತೋರಿಸ್ತೀನಿ. ಬರ್ತೀನಿ ಅಣ್ಣ.
ನೋಡಿದ್ಯಾ ಸೀತಾ, ನೋಡಿದ್ಯಾ ಸೀತಾ, ನನ್ನ ತಮ್ಮನ ವೀರಾವೇಶವನ್ನು? ಇದರೊಂದಿಗೆ ಒಂದು ವೇಳೆ ನನ್ನ ಮನೆ ವಿಷಯ ಏನಾದರೂ ಗೊತ್ತಾದರೆ ರಕ್ತದ ಕ್ರಾಂತಿಯನ್ನೇ ಹರಿಸಿ ಬಿಡುತ್ತಾನೆ ನನ್ನ ತಮ್ಮ.
ಹೌದು ರೀ, ಹಠಮಾರಿ ನನ್ನ ಮೈದುನನಿಗೆ ನಾವೇ ಬುದ್ಧಿ ಹೇಳಿ ಕರೆದುಕೊಂಡು ಬರೋಣ. ಸರಿ ಸರಿ, ಕೆಲಸ ಮಾಡಿ ನಿಮಗೆ ಬೇಸರ ಆಗಿರ್ಬೇಕು, ಬರೀ ಊಟ ಮಾಡಕತ್ತೀರಿ.
ಊಟಕ್ಕಿಂತ ಮೊದಲು ಪ್ರೇಮ ಎಂಬ ಉತ್ಸಾಹ.